ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರನ್ನು ಸಿಎನ್ಟಿ ಗ್ರೂಪ್ ನೌಕರರೆಂದು ಪರಿಗಣಿಸಿ, ಪರಿಗಣಿಸಿ. ಭರವಸೆ ನೀಡಿರುವಂತೆ ಮಾಸಿಕ ಗೌರವಧನ ಕಾರ್ಯಕರ್ತರಿಗೆ 15,000, ಸಹಾಯಕ್ಕೆ 10,000 ಹೆಚ್ಚಿಸಿ, ಹೆಚ್ಚಿಸಿ. ಸೇವಾ ಹಿರಿತನದ ಆಧಾರದ ಮೇಲೆ ಹುದ್ದೆಗಳಿಗೆ ಮುಂಬಡ್ತಿ ನೀಡಿ, ಮುಂಬಡ್ತಿ ನೀಡಿ.
ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘಟನೆಯ ವತಿಯಿಂದ ಈ ಬಜೆಟ್ ಪೂರ್ವ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದೀವಿ. ನಮ್ಮ ಸಂಘಟನೆ AIUTUCಗೆ ಸಂಯೋಜಿತಗೊಂಡಿದೆ. ಇವತ್ತು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರೋ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಏನು ಮಾತು ಕೊಟ್ಟಿತ್ತು, ಈ ಒಂದು ಬಜೆಟ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಒಂದು ವೇತನನ ಹೆಚ್ಚಿಸ್ತೀವಿ ಅಂತ ಹೇಳಿ, ಆ ವೇತನನ ಹೆಚ್ಚಿಸ್ಬೇಕು ಅಂತ ಹೇಳಿ ನಮ್ಮ ಒಂದು ಬೇಡಿಕೆಯನ್ನ ಇವತ್ತು ದಾಖಲಿಸ್ಲಿಕ್ಕೆ ಬೆಂಗಳೂರಿಗೆ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ನಮ್ಮ ಒಂದು ಸಂಘಟನೆಯಿಂದ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ಎಲ್ರಿಗೂ ಗೊತ್ತಿರೋ ವಿಷಯನೇ, ನಾವು ಇಡ್ತಾ ಇರೋ ಬೇಡಿಕೆ ಒಂದು ನ್ಯಾಯಯುತವಾದ ಬೇಡಿಕೆ ಅಂತ ಹೇಳಿ 50 ವರ್ಷಗಳ ಹಿಂದೆ ಈ ಒಂದು ಸ್ಕೀಮ್ ICDS scheme ಅನುಷ್ಠಾನಕ್ಕೆ ಬಂದಿತ್ತು. ಆಗ 50 ರೂಪಾಯಿಗೆ ದುಡಿದಿದ್ದಾರೆ. ಇವತ್ತಿನ ಒಂದು ಬೆಲೆ ಏರಿಕೆಯ ಹಿನ್ನೆಲೆಯಲ್ಲಿ ನೋಡಿದ್ರೆ ಸೇಮ್ 50 ರೂಪಾಯಿ ಅಲ್ವಾ, ಇವರು 10 ಹಬ್ಬಬ್ಬ ಅಂದ್ರೆ 11,000 ರೂಪಾಯಿ, ಅದು ಅವರ ಸೇವಾ ಅನುಭವದ ಮೇಲೆ ಕೊಡ್ತಾ ಇದ್ದಾರೆ. ಸೊ ಏನ್ ಡಿಫ್ರೆನ್ಸ್ ಬಂತು ನೋಡಿ, ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನ ಕೊಟ್ಟೋಗಿವೆ. ಇಂಥ ಸ್ಥಿತಿಯಲ್ಲಿ 10,000 ರೂಪಾಯಿ ಸಂಬಳ ತಗೊಂಡು ಮಕ್ಕಳನ್ನ ಓದಿಸೋದು, ಆರೋಗ್ಯದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡೋದು ಎಷ್ಟು ಕಷ್ಟ ಇದೆ. ಸೊ ಈ ಒಂದು ನ್ಯಾಯಯುತ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಕೂಡಲೇ ಅದನ್ನ ಒಪ್ಕೊಂಡು ಈ ಒಂದು ಬಜೆಟ್ ಅಲ್ಲಿ ವೇತನನ ಹೆಚ್ಚಿಸಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ ಅಲ್ಲೇನೆ ಈ ನೌಕರರನ್ನ, ಸ್ಕೀಮ್ ವರ್ಕರ್ಸ್ ಅನ್ನ ಕಾರ್ಮಿಕರೆಂದು ಪರಿಗಣಿಸಬೇಕು ಅಂತ ಹೇಳಲಾಗಿದೆ. ಅದನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ನಾವು ಬೇಡಿಕೆಯನ್ನ ಇಟ್ಟಿದ್ದೀವಿ. ಇನ್ ಮುಂದಿನ ದಿನಗಳಲ್ಲಿ ನಮಗೆ ಅಟ್ಲೀಸ್ಟ್ ಸರ್ಕಾರಿ ನೌಕರರಾಗಿ ನೀವು ಪರಿಗಣಿಸಿ, ಇಲ್ಲದೆ ಹೋದ್ರೆ ಅದ ಒಂದು ಬೇಸಿಕ್ ಪೇ ಏನಿದೆ, ಕನಿಷ್ಠ ವೇತನ ನೀಡಬೇಕು ಅಂತ ಹೇಳಿ ಈ ಮೂಲಕ ನಮ್ಮ ಪ್ರತಿಭಟನೆಯ ಮೂಲಕ ನಾವು ಸರ್ಕಾರಕ್ಕೆ ನಮ್ಮ ಬೇಡಿಕೆಯನ್ನ ಮಂಡಿಸೋದಿಕ್ಕೆ ಇಷ್ಟಪಡ್ತೀವಿ.
ಈ ಒಂದು ಪ್ರತಿಭಟನೆ ಒಂದಿನಕ್ಕೆ ಅಂತ್ಯ ಆಗುತ್ತಾ, ಇಲ್ಲ ಮನವಿ ಯಾರು ಬಂದು ಸ್ವೀಕಾರ ಮಾಡ್ಬೇಕು ಅಂತ ಇಚ್ಛೆ ಇದೆ ಮೇಡಮ್?
ನಾವು ಈಗಾಗಲೇ ಇದು ಒಂದು ದಿನದ ಪ್ರತಿಭಟನೆ ಅಂತ ಘೋಷಿಸಾಗಿದೆ. ಸೊ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಮಂತ್ರಿಗಳು ಆರೋಗ್ಯದ ಸಮಸ್ಯೆ ಇರುವ ಕಾರಣ ಅವರ ಪ್ರತಿನಿಧಿಗಳು ಇಲ್ಲಿ ಬಂದು ನಮ್ಮ ಮನವಿ ಪತ್ರನ ಸ್ವೀಕರಿಸಬೇಕು ಅನ್ನೋ ಒಂದು ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ತಮ್ಮ ಸಂಘಟನೆ ಈ ತರ ಬಂದಿದ್ರು ಆಕೆ ಓಕೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ನಮ್ಗೆ. ಈ ಬಜೆಟ್ ನಲ್ಲಿ ತೀರ್ಮಾನ ಆಗೋ ಇಚ್ಛೆ ಇದೆ.
ಅಂತ ಹೇಳಿ ನಮ್ಗೆ ಜಾನ್ವರಿ 8ನೇ ತಾರೀಕು ಅವರು ಸಭೆ ಸೇರಿಸಿ ಈ ಒಂದು ವಿಷಯ ಹೇಳಿದ್ರು. ನೋಡಿ, ನಮಗೆ ಒಂದು ಭರವಸೆ ಮೂಡಿಸುವಂತ ಒಂದು ವ್ಯವಸ್ಥೆ ಇದ್ಬಿಟ್ಟಿದ್ರೆ ನಾವ್ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ಬೇಕಾಗ್ತಿರ್ಲಿಲ್ಲ. ಹೋದ್ ಸರ್ಕಾರ 1,000 ಜಾಸ್ತಿ ಮಾಡ್ತೀವಿ ಅಂದ್ರು, ಜಾಸ್ತಿ ಮಾಡಿದ್ರ? ಸೊ ಈ ಸರ್ಕಾರದ ಬಗ್ಗೆ ನಾವಿವತ್ತು ಆ ಒಂದು ಭರವಸೆ ಇಟ್ಟು ಬಂದಿದೀವಿ. ನಾವು ನೋಡಿ, ಕಳೆದ 50 ವರ್ಷದಿಂದ ಭರವಸೆ ಇಡ್ತಾ ಇದೀವಿ, ಬಟ್ ನಮ್ಮ ಭರವಸೆಗಳು ಹುಸಿ ಆಗ್ತಾ ಇವೆ. ಮತ್ತೆ ಆ ಭರವಸೆ ಇಟ್ಟೇ ಬಂದಿದೀವಿ. ನೋಡುವ, ಇನ್ನು ಮುಂದಿನ ತಿಂಗಳಲ್ಲಿ ಇದೆಯಲ್ಲ ಬಜೆಟ್, ಈ ಭರವಸೆಯನ್ನ ಹುಸಿ ಮಾಡದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ಇದನ್ನ ಅನುಷ್ಠಾನಕ್ಕೆ ತಂದ್ರೆ ಕಾರ್ಮಿಕರಲ್ಲಿ ಒಂದು ಸಂತೋಷ ಮೂಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮಹಿಳಾ ಅಧ್ಯಕ್ಷರು, ಈಗ ಈ ಮೂರು ಬೇಡಿಕೆ ಇದಾವೆ. ಫಸ್ಟ್ ಪ್ರಥಮವಾಗಿ ಯಾವ್ದು ಬೇಡಿಕೆ ಈಡೇರಿಸಬೇಕು ಅಂತ ಕಡಾಖಂಡಿತವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀರಿ?
ನಮ್ಮ ಒಂದು ಅಂಗನವಾಡಿ ನೌಕರರಿಗೆ ಅವರಿಗೆ 15,000 ರೂಪಾಯಿ ಕೊಡಬೇಕು ಅಂತ ನಾವು ಬೇಡಿಕೆನ ಮುಂದಿಟ್ಟಿದೀವಿ. ಸಹಾಯಕರಿಗೆ 10,000ಕ್ಕೆ ಇಟ್ಟಿದ್ದೀವಿ. ಈ ಒಂದು ಮುಖ್ಯವಾದ ಬೇಡಿಕೆ ನಾವು ಸರ್ಕಾರದ ಮುಂದೆ ಇಡ್ತಾ ಇರೋದು.